ಒಂದು ಏನು, ನಾವೆಲ್ಲರೂ ಕೂಡ ದೇವ್ರನ್ನ ನಂಬ್ಕೊಂಡೇ ಇರ್ತಕ್ಕಂಥವ್ರು. ಬೆಳಿಗ್ಗೆ ಎದ್ದರೆ ಪೂಜೆ ಮಾಡಿ ಹೊರಗಡೆ ಹೊರಡ್ತೇವೆ. ನಮ್ಮ ಸಂಪ್ರದಾಯದಲ್ಲಿ ಭಗವಂತನ ಆಶೀರ್ವಾದದಿಂದ ಎಲ್ಲರೂ ಕೂಡ ಒಂದು ನೆಮ್ಮದಿಯಾಗಿರಬೇಕು ಅಂತಕ್ಕಂಥದ್ದು, ಶಾಂತಿ, ನೆಮ್ಮದಿ ಮತ್ತು ಎಲ್ಲರೂ ಕೂಡ ಪ್ರೀತಿ ವಿಶ್ವಾಸದಿಂದ ಹೋಗಬೇಕು ಅಂತಕ್ಕಂಥದ್ದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಒಂದು ನಮ್ಮ ಚಿನ್ನಿ ಮತ್ತು ಅವರ ಕುಟುಂಬದವರೆಲ್ಲ ಇವತ್ತು ದೇವ್ರ ಬಗ್ಗೆ ಅವರ ಅವರು ಲೆಕ್ಚರರ್ ಆಗಿದ್ದರು ಕೂಡ ದೇವ್ರ ಬಗ್ಗೆ ಅಪಾರವಾದ ಒಂದು ಭಕ್ತಿ ಇಟ್ಕೊಂಡು ಇವತ್ತು ತಾಯಿಯ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಖಂಡಿತ ಇವತ್ತು ನಾವೆಷ್ಟು ಮನಸ್ಪೂರ್ವಕವಾಗಿ ಯಾವ ಕೆಲಸ ಮಾಡ್ತೀವೋ ಅದು ಖಂಡಿತ ಒಲಿತದೆ ಅನ್ನೋದಕ್ಕೆ ನಮ್ಮ ಚಿನ್ನಿನೇ ಕಾರಣ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ವಿಶೇಷ ಕೇರಳ ಶೈಲಿನಲ್ಲಿ ಇವತ್ತು ದೇವಾಲಯವನ್ನು ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಾರೆ. ಖಂಡಿತ ಈ ಸೈಟ್ ತಗೊಳ್ಳುವಂಥ ಸಂದರ್ಭದಲ್ಲೂ ಕೂಡ ಸಮಸ್ಯೆ ಆಗಿತ್ತು. ಅವಾಗೆಲ್ಲ ರೇಣುಕಸ್ವಾಮಿ ಅವರೆಲ್ಲ ಕೂತ್ಕೊಂಡು ಅದನ್ನು ಬಗೆಹರಿಸ್ಕೊಟ್ರು. ಒಂದು ನಮ್ಮೂರಲ್ಲಿ ಸ್ವಾಮೀಜಿಗಳು ಹೇಳಿದ ರೀತಿಯಲ್ಲಿ ಬೀದಿಲಿ ಸಾಕಷ್ಟು ದೇವಾಲಯಗಳಿದೆ, ಎಲ್ಲ ಅಣ್ಣ ತಮ್ಮಂದಿರು ಬುಡಕಟ್ಟು ಇದೆಲ್ಲ ಆ ಥರ ದೇವಾಲಯಗಳು ಸಾಕಷ್ಟು ನಿರ್ಮಾಣ ಆಗಿದೆ. ಅದು ಜೀರ್ಣೋದ್ಧಾರ ಕೆಲಸ ಒಂದೊಂದಾಗಿ ನಡೀತಾ ಇರ್ತಕ್ಕಂಥದ್ದು. ಇವತ್ತೇನು ಮದರ್ಲಕ್ಕಮ್ಮ ದೇವಿಯ ಒಂದು ಅದಿ ಅಧಿಪೂಜೆ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಪಾಲ್ಗೊಂಡಿದ್ದೇವೆ. ಖಂಡಿತ ಆ ತಾಯಿ ಶಕ್ತಿಯಿಂದ ನಾನಾ ಭಾಗದಿಂದ ಇಲ್ಲಿ ನೋಡ್ತಾ ಇದ್ದರೆ ಭಕ್ತರು ಬೇರೆ ಬೇರೆ ಕಡೆಯಿಂದ ಎಲ್ಲರೂ ಕೂಡ ಆಗಮಿಸಿ ಆ ದೇವಿಯ ಕೃಪೆಗೆ ಪಾತ್ರರಾಗಿರ್ತಕ್ಕಂಥದ್ದು. ಎಲ್ಲಿ ಒಳ್ಳೆಯದಾಗ್ತದೆ ಅಲ್ಲಿಗೆ ಜನ ಹೋಗ್ತಕ್ಕಂಥದ್ದು ಸಹಜ. ಆ ನಿಟ್ಟಿನಲ್ಲಿ ಯಾವ ದೇವ್ರನ್ನ ನಾವು ನಂಬಿರ್ತೇವೆ, ನಮಗೇನಾಗಿದೆ ಹಿಂದೂ ಸಂಪ್ರದಾಯದಲ್ಲಿ ಸಾವಿರಾರು ದೇವರುಗಳು, ಈಗ ಕ್ರಿಶ್ಚಿಯನ್ಸಲ್ಲಾಗಲಿ ಮುಸ್ಲಿಮ್ಸಲ್ಲಾಗಲಿ ಒಂದೇ ದೇವರು ಇರೋದ್ರಿಂದ ಅವ್ರು ಒಂದನ್ನೇ ನಂಬ್ತಾರೆ. ನಾವು ಈ ದೇವರು ಒಳ್ಳೇದು ಮಾಡುತ್ತೆ ಅಂತ ಈ ದೇವ್ರು ನೋಡ್ತೀವಿ, ಇದು ಮಾಡ್ದಿದ್ದಾಗ ಬೇರೆ ದೇವ್ರಿಗೆ ಹೋಗ್ತಕ್ಕಂಥದ್ದು ಈ ಸಂಪ್ರದಾಯದಿಂದ ಎಲ್ಲೂ ಇಲ್ಲ ಇಲ್ಲಿ ಕೆಟ್ಟಿ ಅನ್ನೋ ರೀತಿನಲ್ಲಿ ಆಗ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಅದರಿಂದ ಮನಸ್ಸು ಶುದ್ಧವಾಗಿರಬೇಕಾಗ್ತದೆ. ಮೊದಲು ನಾವು ಮನಸ್ಸು ಶುದ್ಧ ಇಟ್ಕೊಂಡು ಎಲ್ಲೇ ದೈವನನ್ನು ನಾವು ಪ್ರಾರ್ಥಿಸಿದ್ರೆ ಖಂಡಿತ ನಾವು ಮಾಡೋ ಕೆಲಸ ಶ್ರದ್ಧೆಯಿಂದ ಮಾಡಿದ್ರೆ ಮತ್ತು ಗುರುಗಳ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಒಂದು ಒಳ್ಳೆ ಥರದಲ್ಲಿ ಸಮಾಜದಲ್ಲಿ ಹೋದರೆ ಖಂಡಿತ ಇವತ್ತು ಭಗವಂತ ನಮ್ಮ ಆಶೀರ್ವಾದ ಮಾಡ್ತಾನೆ ಅಂತಕ್ಕಂಥ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ ನಾವೆಲ್ಲ ಇವತ್ತೇನು ಮರದ ಮದರ್ಲಕ್ಕಮ್ಮ ದೇವಸ್ಥಾನ ಜೀರ್ಣೋದ್ಧಾರ ಕೆಲಸಕ್ಕೆ ಇವತ್ತು ಕೈ ಹಾಕಿದರೆ ಮಾಡ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲೇ ಪಕ್ಕದಲ್ಲೇ ಎಲ್ಲ ಇರೋದ್ರಿಂದ ಎಲ್ಲ ಕೂಡ ಒಂದು ಒಳ್ಳೆ ರೀತಿಯಲ್ಲಿ ದೇವಾಲಯ ನಿರ್ಮಾಣ ಆಗಿ, ಒಂದು ನಮ್ಮಲ್ಲಿ ದೇವಾಲಯ ನಿರ್ಮಾಣ ಅಂದರೆ ಮನಸ್ಸುಗಳು ಕಟ್ಟತಕ್ಕ ಕಟ್ತಕ್ಕಂಥ ಕೆಲಸ ಅಂತ ನಾನಾದರೂ ಕೂಡ ಭಾವಿಸ್ಕೊಂಡಿದ್ದೇನೆ. ದೇವಸ್ಥಾನ ಮಾಡಿ ಅದರಿಂದ ಭಿನ್ನಾಭಿಪ್ರಾಯಗಳು ಮಾಡ್ಕೊಳ್ತಕ್ಕಂಥ ಹಲವಾರು ದೇವಸ್ಥಾನಗಳನ್ನ ನಾವು ನೋಡಿದಾಗ ಖಂಡಿತ ಅದಾಗಬಾರ್ದು. ಇಲ್ಲಿ ಮನಸ್ಸುಗಳನ್ನ ಒಗ್ಗೂಡಿಸಿ ದೇವ ದೇವರ ಆಶೀರ್ವಾದದಿಂದ ಎಲ್ಲರೂ ಕೂಡ ನೆಮ್ಮದಿಯಿಂದ ಹೋಗುವಂಥ ಕೆಲಸ ಈ ಮದಲಕ್ಕಮ್ಮ ದೇವಸ್ಥಾನದಿಂದ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.